ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನಲ್ಲಿ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಕ್ಯಾಪ್ಸ್ ಸ್ಕೂಲ್ ಆವರಣದಲ್ಲಿ ಸಂಭ್ರಮ ಸಡಗರದಿಂದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ತಮ್ಮ ಮನೋಭಾವವನ್ನು ಹಂಚಿಕೊಂಡರು. ಪಾರ್ವತಿ ಅವರು ಮಾತನಾಡುತ್ತಾ ನೆಹರು ಅವರ ಜೀವನಚರಿತ್ರೆ ಮಕ್ಕಳ ಜೊತೆ ಹಂಚಿಕೊಂಡರು. ತುಲಾಜ ನಾಯಕ್ ಅವರ ಮಾತನಾಡುತ್ತಾ ನೆಹರು ಅವರನ್ನು ಚಾಚಾ ಅಂದ್ರೆ ಮಕ್ಕಳದು ಪ್ರೀತಿ ಅಂತ ಅವರ ಜೀವನದಲ್ಲಿ ಒಂದು ಘಟನೆಯನ್ನು ಮಕ್ಕಳಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪಾರ್ವತಿ, ಶರಣಮ್ಮ, ಶರಣಯ್ಯ, ದೇವಮ್ಮ, ಗೌಸಿಯ ಬೇಗಂ, ಸಾಕುಬಾಯಿ, ಚಿಕ್ಕ ಮಕ್ಕಳು, ಅಡುಗೆ ಸಹಾಯಕರು ಇನ್ನೂ ಉಪಸ್ಥಿತರಿದ್ದರು. ವರದಿ ಕಮ್ಮಾರ ಅಯ್ಯಪ್ಪ ಜೊತೆ. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಲಾಲನೆ ಪಾಲನೆ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾ ಇದ್ದರು. ಪಂಡಿತ್ ನೆಹರು ಅವರು ತಮ್ಮ ಕೋಟಿನ ಜೇಬಿನಲ್ಲಿ ಸದಾ ಒಂದು ಗುಲಾಬಿ ಹೂವನ್ನು ಇಟ್ಕೊಳ್ತಿದ್ರು. ಕಾರಣ, ಆ ಗುಲಾಬಿ ಹೂವನ್ನು ಮಕ್ಕಳ ರೂಪದಲ್ಲಿ ಅವರು ಕಾಣ್ತಾ ಇದ್ದರು. ಮಕ್ಕಳಂದರೆ ಅಷ್ಟೊಂದು ಅವರಿಗೆ ಅಪ್ರತಿಮ ಪ್ರೀತಿ ಇತ್ತು. ಆ ಒಂದು ಉದ್ದೇಶಕ್ಕೆ ಆ ಗುಲಾಬಿ ಹೂವನ್ನು ಧರಿಸ್ತಾ ಇದ್ದರು. ಜೊತೆಗೆ ಅವರಿಗೆ ಈಗಾಗಲೇ ಹಾದಿಯಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಬಡ ಮಗು ಮತ್ತು ತಂದೆ ಇಬ್ಬರ ನಡುವೆ ಇರ್ತಕ್ಕಂಥ ಒಂದು ಇದನ್ನು ಕಂಡು ಅವರ ಹತ್ತಿರ ಹೋಗಿ ಮಾತಾಡಿದಾಗ, ಆ ಮಗು ಶಾಲೆಗೆ ಹೋಗ್ತೀನಿ ಅಂತಂತ ಹೇಳಿ ಹೇಳಿದಾಗ, ಅವರಿಗೆ ಆ ಒಂದು ಪಾಲಕ ಮತ್ತು ಮಗುವಿನ ಹತ್ರ ಹೋಗಿ ಆ ಮಗುವಿಗೆ ಕೇಳಿದಾಗ ಕರ್ಕೊಂಡು ಆ ಮಗುವಿಗೆ ಒಂದು ಗುಲಾಬಿ ಹೂವನ್ನು ನೀಡಿ, ಆ ಪ್ರೀತಿಯಿಂದ ನೀನು ಶಾಲೆಗೆ ಇವತ್ತಿನಿಂದ ಹೋಗು ಅಂಥೇಳಿ ಹಾರೈಸಿದರು. ಆ ಒಂದು ಪ್ರತೀಕವಾಗಿ ಅವರಿಗೆ ಆ ಮುದ್ದು ಮಗು ಚಾಚಾ ಎಂದು ಕರೀತು. ಆ ಅಂದಿನಿಂದ ಅವರಿಗೆ ಚಾಚಾ ಎಂದು ಕರೆಯಲಾಯಿತು. ನೆಹರು ಅವರು ಅಗರ್ಭ ಶ್ರೀಮಂತರಿದ್ದರೂ ಕೂಡ ಬಡವರ ಮತ್ತು ಏನು ಕೆಳವರ್ಗದವರ ಬಗ್ಗೆ ಕಾಳಜಿಯನ್ನು ಹೊಂದಿರತಕ್ಕಂಥ ಒಬ್ಬ ಮಹಾನ್ ನಾಯಕರಾಗಿದ್ದರು. ಈ ದೇಶ ಕಂಡ ಅಪ್ರತಿಮ ಪ್ರಧಾನಮಂತ್ರಿಗಳಲ್ಲಿ ಅವರು ಕೂಡ ಒಬ್ಬರಾಗಿದ್ದರು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಮಕ್ಕಳ ದಿನಾಚರಣೆಯನ್ನು ಏನು ನಾವು ಆಚರಣೆ ಮಾಡ್ತಾ ಇದ್ದೀವಿ, ಇಂದಿನ ಮಕ್ಕಳೇ ಮುಂದಿನ ಭಾವಿ ಪ್ರಜೆಗಳು, ಈ ದೇಶದ ಭಾವಿ ಪ್ರಜೆಗಳು ಅಂತ ಹೇಳಿ ಸದಾ ಹೇಳ್ಕೋತಾ ಮಕ್ಕಳಲ್ಲಿ ಈ ದೇಶದ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಒಬ್ಬ ಮಹಾನ್ ಮೇಧಾವಿ ನಾಯಕರಾಗಿದ್ದರು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.